ಪಿರಮಿಡ್ ಮುಂದೆ ಕಟ್ಟಿರ್ತಕ್ಕಂಥ ದೊಡ್ಡದಾದಂಥ ಕೊಳ ನೋಡಿ, ಎಷ್ಟು ಚೆನ್ನಾಗಿದೆಯೋ, ಪ್ರಕೃತಿ ಸೊಗಸಾಗಿದೆ. ಇದ್ರ ಮುಂದೆ ಒಂದು ಆಲಯ ಇದೆ, ಚಿಕ್ಕದಾದಂಥ ಆಲಯ ಇದೆ. ಈಗ ನಾನು ಪಿರಮಿಡನ್ನು ತೋರಿಸ್ತೀನಿ ನೋಡಿ. ಇಲ್ಲಿ ಪಿರಮಿಡ್ ಕಾಣ್ತಾ ಇದೆಯಲ್ವಾ, ದೊಡ್ಡದಾದಂಥ ಎತ್ತರವಾದಂಥ ಪಿರಮಿಡ್ಡು. ಇದರ ಹೆಸರು ವೇಣುಗೋಪಾಲ ಪಿರಮಿಡ್ ಧ್ಯಾನ ಕೇಂದ್ರ ಅಂತ. ಈಗ ನಾವು ಇಲ್ಲಿ ಹೋಗಿ ಧ್ಯಾನವನ್ನು ಮಾಡುವಂಥದ್ದು. ಇದಿರುವಂಥದ್ದು ನಾಯಕರಹಳ್ಳಿ, ಕೋಲಾರ ತಾಲೂಕು. ಮೇಲೆ ನೋಡೋಣ.
ಪಿರಮಿಡ್ ಒಳಗಡೆ ಶ್ರೀನಿವಾಸಪುರದಿಂದ ಆಗಮಿಸಿರುವ ಶ್ರೀ ಪತಂಜಲಿ ಮುದ್ರಾ ಯೋಗ ಶಿಕ್ಷಣ ಸಮಿತಿಯ ಎಲ್ಲ ಸದಸ್ಯರು ಬಂದು ಈ ಒಂದು ಪಿರಮಿಡ್ ಒಳಗಡೆ ಧ್ಯಾನವನ್ನು ಮಾಡ್ತಿರ್ತಕ್ಕಂಥದ್ದು. ಇದು ಹುಣ್ಣಿಮೆ ದಿನ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಹಾಗೆ ಇಲ್ಲಿ ಭಜನೆ ಮುಂತಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಧ್ಯಾನದಲ್ಲಿ ಕೂತಿರ್ತಕ್ಕಂಥದ್ದು ನೋಡ್ತಾ ಇದ್ದೀವಿ.
ನಮಸ್ಕಾರ. ಪಿರಮಿಡ್ ಧ್ಯಾನವನ್ನು ಮಾಡಿದ್ದೀರಿ, ಈಗ ನಿಮ್ಗೆ ಅನುಭವವನ್ನು ಹೇಳಿ, ಏನಾಯಿತು ಅಂತ.
ಧ್ಯಾನದಲ್ಲಿ ಒಳ್ಳೆ ಏಕಾಗ್ರತೆ ಮತ್ತು ಒಂಥರ ಹೊಸ ಅನುಭವ ಆಯಿತು. ಚೆನ್ನಾಗಿತ್ತಣ್ಣ.
ಪ್ರಶಾಂತತೆ, ವಾತಾವರಣ ತುಂಬ ಚೆನ್ನಾಗಿದೆ. ಮನಸ್ಸಿಗೆ ಹಿತ ಹಿತ ಮುದ ನೀಡುತ್ತೆ. ಇದರಿಂದ ಏಕಾಗ್ರತೆ ಚೆನ್ನಾಗಿರುತ್ತೆ. ಇದೆ ಮನಸ್ಸಿಗೆ ಉಲ್ಲಾಸ, ಏನು ಯೋಚನೆ ಇಲ್ಲದೆ ಉಲ್ಲಾಸ.
ನಾವು ಸತ್ಸಂಗದಲ್ಲಿ ಧ್ಯಾನ ಮಾಡ್ತಾಯಿದ್ವಿ. ಸತ್ಸಂಗದಲ್ಲಿ ಧ್ಯಾನ ಮಾಡ್ತಾಯಿದ್ವಿ. ಇವತ್ತು ಪಿರಮಿಡ್ ಧ್ಯಾನ ನಮಗೊಂದು ಹೊಸ ಅನುಭವ. ಮನಸ್ಸಿಗೆ ತುಂಬ ಆನಂದ ಅಂತ ಅನ್ನಿಸ್ತು.
ಪರಿಸರ ಮತ್ತು ದೇವರನ್ನು ಡೈರೆಕ್ಟಾಗಿ ಜ್ಞಾನಿಸುವ ಅನುಭವವಾಯಿತು.
ಶ್ರೀರಾಮ ರಘುರಾಮ, ಸೀತಾರಾಮ ನಿನ್ನ ಶುಭನಾಮ. ಹಗಲು ಇರುಳು ಭಜಿಸುವೆ.
ನಾರಾಯಣ ಹರಿ ನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ. ದೀನಾರ್ತಿ ಶರಣ ನಾರಾಯಣ. ತ್ರಿಭುವನ ಭರಣ ನಾರಾಯಣ.
ಭಗವಂತನೊಡನೆ ಒಂದಾಗೋದು ಅಂದರೆ ಭಜನೆ. ಅದಕ್ಕೆ ವಿರುದ್ಧವಾದ ಪದ ಏನಾದರೂ ಇದೆಯೇ? ವಿರುದ್ಧವಾದ ಪದ ಏನಾದರೂ ಇದೆಯೇ ಭಜನೆ ಅನ್ನೋದಕ್ಕೆ? ಅದೇನು? ವಿಭಜನೆ.
ಅಷ್ಟೇ.
ಏನು ವಿಭಜನೆ ಅಂದರೆ?
ಬೇರೆ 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 ಮಾಡು ಅಷ್ಟೇ.
ಪ್ರತ್ಯೇಕ ಮಾಡೋದು, ರೈಟ್? ಆ ಭಜನೆ ಮಾಡ್ತಾ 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 ಇವಾಗ ಇವತ್ತು ಯಾರೋ ಹೇಳಿದ್ರು, ನನ್ನನ್ನು ನಾನು ಮರಿತೀನಿ ಅಂತ ಏನೋ ಹೇಳ್ತಾ ಇದ್ರು ಅಲ್ವೇ?
ಹ್ಞೂ ಹ್ಞೂ.
ನನ್ನನ್ನು ನಾನು ಮರೆಯೋದು ಅಂತಂದ್ರೆ ಏನು? ಇವಾಗ ನಮ್ಮ ಈ ದೇಹವೇ ನಾನು ಅನ್ಕೊಂಡಿದ್ದೀವಿ ಅಲ್ವೇ? ಈ ದೇಹಕ್ಕೂ ಅತೀತವಾಗಿ ಯಾವಾಗ ನಿಂತ್ಕೊಂಡಿರ್ತೀವಿ ಆವಾಗ ನಾನು ನಿಜ ಸ್ವರೂಪದಲ್ಲಿ ಇರ್ತೀನಿ ಅಲ್ವೇ?
ಈ ಒಂದು ಸ್ಥಳಕ್ಕೆ ತಾವು ಬಂದು ಧ್ಯಾನವನ್ನು ಮಾಡಿ ಆ ಒಂದು ರೀತಿಯ ಅನುಭೂತಿಯನ್ನು ಪಡೀರಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.